ನಾವು ಪ್ರತಿಭಟನೆ ತೋರಿಸ್ತಾ ಇಲ್ಲ ನೀವು ಹೆಣ್ಮಕ್ಳಿಗೆ ಫ್ರೀ ಕೊಟ್ರಿ ಗಂಡಸರಿಗೆ ಅದಕ್ಕೆ ಜನರನ್ನು ಕ್ಷಮಿಸಿಬಿಡಿ ಅಂತ ಕೇಳಲಿಕ್ಕೆ ಬಂದಿದ್ದೀವಿ ಗ್ಯಾರಂಟಿ ಕಾರಣಗಳಿಂದಾಗಿ ಇವತ್ತು ದುಬಾರಿ ಬೆಲೆಯನ್ನು ಜನ ಅಂತ ಇರಬೇಕಾಗಿದೆ ಹಾಲಿನ ದರ ಹೆಚ್ಚಿಸಿದ್ರಿ ವಿದ್ಯುತ್ ದರ ಹೆಚ್ಚಿಸಿದ್ರಿ ಟ್ಯಾಬ್ಸ್ಗಳನ್ನು ಎಲ್ಲದರ ಮೇಲೆ ಏರಿಸಿದ್ರಿ ಸ್ಟ್ಯಾಂಪ್ ಡ್ಯೂಟಿಯನ್ನು ಏರಿಸಿದ್ರಿ ರಿಜಿಸ್ಟ್ರೇಷನ್ ಫೀಸ್ಗಳನ್ನು ಹೆಚ್ಚಿಸಿದ್ರಿ ಅಂದರೆ ನೀವು ಮಾಡಿದ್ದೇನು ಅಭಿವೃದ್ಧಿ ಬಂದು ಬಿಟ್ಟು ತಲೆ ಬೋರ್ಡ್ಸೋ ಕೆಲಸ ಮಾಡ್ತಾ ಇದ್ದೀರಿ ಈಗ ನಾವು ಆ್ಯಕ್ಚುಲಿ ಇವತ್ತು ತಲೆ ಬೋರ್ಡ್ಸ್ಕಂಡು ಓಡಾಡ್ಬೇಕಾಗಿತ್ತು ನೋಡೋಣ ಯೋಚನೆ ಮಾಡ್ತೀವಿ ಜನರಿಗಾಗಿ ನಾವು ಯಾವುದೇ ಸ್ಯಾಕ್ರಿಫೈಸ್ ಮಾಡೋದು ಮಾಡಲೇಬೇಕ ಇವತ್ತು ನಮಗೆ ಇರ್ತಕ್ಕಂಥದ್ದು ಇವತ್ತು ಜನರನ್ನ ಬಂದು ನೋಡಿ ಈ ರೀತಿ ಅನಿವಾರ್ಯ ಕಾರಣ ಪಾಪ ಅವ್ರಿಗೆ ಇನ್ನು ಮುಂದೆ ಇದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ ಆ ಕಾರಣದಿಂದ ಬಸ್ ದರ ಬಸ್ ಟಿಕೆಟ್ ದರಗಳನ್ನು ಏರಿಸಲೇಬೇಕು ಅಂತ ಸ್ಥಿತಿಗೆ ಬಂದಿದ್ದಾರೆ